ಹಾಯ್ ಸರ್, ನಮ್ಮ ಹೆಸರು ರಾಮ್, ಜೈ ಕಿಸಾನ್ ರಾಮ್ ಸಿಂಧನೂರು ಸರ್ ನಮ್ಮದು. ಸರ್, ಇದು ಸಿಂಗಲ್ ವೀಲ್ ಮಿನಿ tiller, ಇದು double wheel mini tiller sir. ಇವೆರಡು ಪೆಟ್ರೋಲ್ ವರ್ಷನ್ಗಳು, ರಫ್ ಅಂಡ್ ಟಫ್ ನಾಟಿ ಮಾಡಲ್ ಸರ್. ಸೊ ಇದು ಆರು ಇಂಚ್ ವೀಲ್, ಒಂದು ಅಡಿ ಬಾಡಿ ಇದೆ ಸರ್.
ಹಾಂ ಸರ್.
ಹ್ಮ್. ಇದು ಬಂದು ಹದಿನೈದು ಇಂಚು ಬಾಡಿ, ಹದಿನೈದು inch sir, wheel to wheel ಹದಿನೆಂಟು ಇಂಚು ಆಗುತ್ತೆ.
ಓಕೆ.
ಸೊ ಇದು ಸಣ್ಣದು ಬಂದು ಗುಂಜಾಳ, ಜೋಳ ಫೇಮಸ್ ಇದೆ. ಸೊ ದೊಡ್ಡದು ಬಂದು ಮೆಣಸು, ಹತ್ತಿ, ತೊಗರಿ, ಕಬ್ಬು, ಏನಾದರೂ ಬೆಳೆ ಸರ್. ಇಪ್ಪತ್ನಾಲ್ಕು ಇಂಚು ಬೆಳೆ ಯಾವ್ದಾದ್ರೂ ಆಗಲಿ ಸೂಟ್ ಆಗುತ್ತೆ. ಇದರಲ್ಲಿ ಕಣ್ಣು, ಕಳ್ಳು, ಮಣ್ಣು, ಈ ಮಣ್ಣು, ಆ ಮಣ್ಣು ಅಂತ ಹೇಳಿ ಸರ್, ಎಲ್ಲ ಮಣ್ಣು ಸೂಟ್ ಆಗುತ್ತೆ, ಎಲ್ಲ ಬೆಳೆಗೂ ಆಗುತ್ತೆ. ಇದ್ರ ಬೆಲೆ ಬಂದು ಮೂವತ್ತ ಐದು ಮಾಡಿದೀವಿ ಸರ್. ಇದ್ರ ಬೆಲೆ ಬಂದು ಮೂವತ್ತೆಂಟು ಮಾಡಿದೀವಿ ಸರ್. ಈ ಸಲ ಇದು ಅಪ್ಡೇಟೆಡ್ ವರ್ಷನ್ ಬಂದು ಆನ್ ಆಫ್ ಬಟನ್, ರೈಸ್ ವೇರ್ ಎರಡು ಕೊಟ್ಟಿದ್ದೀವಿ ಸರ್ ಅದಕ್ಕೆ. ಯಾಕಂದ್ರೆ ಇದು ಎದಕ್ಕಿಂತ ಕಡಿಮೆ ಇಲ್ಲ, ಮಿನಿ ಟಿಲ್ಲರ್ಗಿಂತ ಕಡಿಮೆ ಇಲ್ಲ. ಇದ್ರ ಸಾಮಾನ ಬಂದು ಹದಿನೆಂಟು ಇಂಚ್ ಕುಂಟೆ, ಹನ್ನೆರಡು ಇಂಚ್ ಕುಂಟೆ, ದೊಡ್ಡ ಮಡಿಕೆ, ಮೂರು ಮಡಿಕೆ ಎಲ್ಲ ಕೊಡ್ತಾ ಇದೀವಿ. ಅವ್ರು ಬೇಕಾದ್ರೆ ಇದನ್ನ ಆಲ್ಟ್ರೇಷನ್ ಮಾಡ್ಕೋಬಹುದು ಅವ್ರ ತಕ್ಕಂಗೆ. ಎಲ್ಲವೂ ಚೆನ್ನಾಗಿದೆ, ಎಲ್ಲವೂ ಓಡಿಸ್ಬೋದು. ಬಟ್ ಡಬಲ್ ವೀಲ್ ಬಂದು ಒಂದ್ ಎರಡು ವೀಲ್ ಎಕ್ಸ್ಟ್ರಾ ಬರುತ್ತೆ. ಬೇಕಾದ್ರೆ ಅವ್ರು ಐದು ಸಾವಿರ ಕೊಟ್ಟು ಎರಡು ವೀಲ್ ಎಕ್ಸ್ಟ್ರಾ ತಗೋಬಹುದು. ಸಿಂಗಲ್ ವೀಲ್ ಮನೆಯಿಂದ ಒಳ ಹೊಲಕ್ಕೆ ಹೋಗ್ಬೇಕಂದ್ರೆ ಹದಿನೈದು ನೂರು ರೂಪಾಯಿ ಕೊಟ್ಟರೆ ಒಂದೆರಡು ವೀಲ್ ಕೊಡ್ತೀವಿ ಸರ್ ಎಕ್ಸ್ಟ್ರಾ, ಅದನ್ನು ತಗೋಬೋದು. ಎಲ್ಲ ಚೆನ್ನಾಗಿದೆ. ಎಲ್ಲ ಈ ಬೆಳೆ ಈ ವರ್ಷ ಯೂಸ್ ಮಾಡ್ಕೋಬೇಕಂತ ಕೋರ್ತಾ ಇದೀವಿ.